ಒಳಮೀಸಲಾತಿ ವಿರೋಧಿಸಿ ಬಂಜಾರಾ ಸಮುದಾಯದ ಮಹಾನಿರ್ಣಯ. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಒಳಮೀಸಲಾತಿಯಿಂದ ಎಡ, ಬಲ, ಬಂಜಾರ ಸೇರಿದಂತೆ ಯಾವುದೇ ಸಮುದಾಯಗಳಿಗೆ ನ್ಯಾಯ ದೊರೆತಿಲ್ಲ. ವಿಶೇಷವಾಗಿ ಬಂಜಾರ ಸಮುದಾಯದ ಹಕ್ಕನ್ನು ಕಸಿದ ಈ ಘೋಷಣೆ ವಿರುದ್ಧ ಮಹಾನಿರ್ಣಯ ನಸಬ್ ಕೈಗೊಳ್ಳಲಾಗಿದೆ ಎಂದು ಮಾಜಿ ಶಾಸಕರಾದ ಪಿ ರಾಜೀವ್ ನುಡಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಲೆಮಾರಿ ಸಮುದಾಯಗಳು ಹಾಗೂ ಬಂಜಾರ ಸಮುದಾಯದ ಒಟ್ಟು ಮೀಸಲಾತಿ ಐದೂವರೆ ಪ್ರತಿಶತ ಇರಬೇಕಿತ್ತು. ಆದರೆ ಅದನ್ನು ಐದಕ್ಕೆ ಇಳಿಸುವ ಮೂಲಕ ಬಂಜಾರಾ ಸಮುದಾಯಕ್ಕೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದೆ. ನಗರದಲ್ಲಿ ಬಂಜಾರಾ ಸಮುದಾಯ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರ ಹೋರಾಟ ಕೈಗೊಳ್ಳುವ ನಸಬ್ ಮಹಾ ತೀರ್ಮಾನ ಕೈಗೊಂಡಿದೆ ಎಂದರು. ಹದಿನೆಂಟು ಇಪ್ಪತ್ತು ಲಕ್ಷ ಬಂಜಾರ ಸಮುದಾಯದವರ ಆಕ್ರೋಶಕ್ಕೆ ಸರ್ಕಾರ ತುತ್ತಾಗಿದೆ. ನಾಡಿನ ಮೂರು ಸಾವಿರ ಮುನ್ನೂರ ತಾಂಡಾಗಳಿಗೆ ಈ ಸಂದೇಶ ರವಾನೆಯಾಗಿದ್ದು, ಸರ್ಕಾರಕ್ಕೆ ಇದು ಎಚ್ಚರಿಕೆಯ ಗಂಟೆಯಾಗಿದೆ ಎಂದರು.
ಗದಗದಲ್ಲಿ ನಿರಂತರವಾಗಿ ಹನ್ನೆರಡು ದಿನಗಳವರೆಗೆ ಅಹೋರಾತ್ರಿ ಧರಣಿ ನಡೀತಾ ಇದೆ. ಒಟ್ಟಾರೆ ಈ ಸರ್ಕಾರ ಅವೈಜ್ಞಾನಿಕವಾಗಿ ಜಾರಿಗೆ ತಂದಿರುವಂತಹ ಒಳ ಮೀಸಲಾತಿಯಿಂದ ಯಾವ ಸಮುದಾಯಗಳು ತೃಪ್ತಿಯಾಗಿಲ್ಲ. ಎಡ ಸಮುದಾಯ, ಬಲ ಸಮುದಾಯ, ಬಂಜಾರ, ಭೋವಿ, ಕೊರಚ ಕುರುಮ ಸಮುದಾಯ ಮತ್ತು ಅಲೆಮಾರಿ ಸಮುದಾಯಗಳು ಒಟ್ಟಾರೆ ಈ ರಾಜ್ಯ ಸರ್ಕಾರ ಗೊಂದಲವನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಿ ಹೋರಾಟಗಳು ನಡೀತಾ ಇದ್ದಾವೆ. ಮಾದಿಗ ಸಮುದಾಯಗಳಿಂದ ನಿನ್ನೆ ಮೊನ್ನೆ ರಾಜ್ಯದಲ್ಲಿ ಹೋರಾಟ ನಡೆದಿರೋದನ್ನು ತಾವು ಗಮನಿಸಿರಬಹುದು. ಬಿ ಜೆ ಪಿ ಸರ್ಕಾರ ಜಾರಿಗೆ ತಂದಿದ್ದು ವೈಜ್ಞಾನಿಕವಾಗಿತ್ತು. ಆದರೆ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರುವಂತಹ ಮಾರ್ಗಸೂಚಿಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಅವೈಜ್ಞಾನಿಕವಾಗಿ ಇದನ್ನು ಜಾರಿಗೆ ತಂದಿದ್ದಾರೆ. ಆದ್ದರಿಂದ ಎಲ್ಲ ವರ್ಗಗಳನ್ನು ಇವರೇನು ಎ ಬಿ ಸಿ ವರ್ಗ ಮಾಡಿದ್ದಾರೆ, ಎ ಬಿ ಸಿ ಮೂರು ವರ್ಗಗಳಲ್ಲೂ ಕೂಡ ಅಸಮಾಧಾನ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಎರಡನೇದಾಗಿ, ಬಂಜಾರ, ಬೋವಿ, ಕೊರಚ ಕುರುಮ ಸಮುದಾಯಕ್ಕೆ ಬಿ ಜೆ ಪಿ ಸರ್ಕಾರ ಪ್ರತ್ಯೇಕವಾಗಿ ನಾಲ್ಕೂವರೆ ಪರ್ಸೆಂಟನ್ನು ನೀಡಿತ್ತು. ಅಲೆಮಾರಿ ಸಮುದಾಯಗಳಿಗೆ ಪ್ರತ್ಯೇಕವಾಗಿ ಒಂದು ಪರ್ಸೆಂಟನ್ನು ನೀಡಿತ್ತು. ಅವು ಎರಡನ್ನೂ ಸೇರಿಸಿದರೆ ಐದೂವರೆ ಆಗಬೇಕಿತ್ತು. ಆದರೆ ಅದನ್ನು ಐದಕ್ಕೆ ಇಳಿಸೋದ್ರ ಮೂಲಕ, ಅಲೆಮಾರಿ ಸಮುದಾಯಗಳನ್ನು ಈ ವರ್ಗಗಳ ಜೊತೆಗೆ ಸೇರಿಸೋದ್ರ ಮೂಲಕ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಇದರ ಕುರಿತಾಗಿ ಬಂಜಾರ ಸಮುದಾಯ ಕರ್ನಾಟಕದಲ್ಲಿ ಇರುವಂತಹ ಮೂರು ಸಾವಿರದ ಮುನ್ನೂರು ತಾಂಡಾಗಳು, ಏನು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ, ಒಟ್ಟಾರೆ ಜನಸಂಖ್ಯೆ ನೂರಕ್ಕೆ ನೂರು ಇದರ ವಿರುದ್ಧ ಅಸಮಾಧಾನಗೊಂಡಿದೆ.
ಬಂಜಾರ ಸಂಸ್ಕೃತಿಯಲ್ಲಿ ಒಂದು ನಸಾಬ್ ಅನ್ನುವಂಥದ್ದು ನಮ್ಮ ಆಚರಣೆಯಲ್ಲಿ ಬಹಳ ಪ್ರಮುಖವಾದಂತಹ ತೀರ್ಮಾನ. ಅದನ್ನು ಮಹಾನ್ಯಾಯ ಪಂಚಾಯಿತಿ ಅಂತ ಹೇಳಿ ಕರಿಬಹುದು. ಬಂಜಾರ ಸಮುದಾಯ ಬಹಳ ದೊಡ್ಡ ಐತಿಹಾಸಿಕ ತೀರ್ಮಾನಗಳನ್ನು ಕೈಗೊಳ್ಳುವಂತಹ ಸಂದರ್ಭಗಳು ಎದುರಾದಾಗ, ಸವಾಲುಗಳು ಎದುರಾದಾಗ ಅದನ್ನು ನಸಾಬ್ ಮೂಲಕ ಒಂದು ಇತ್ಯರ್ಥವನ್ನು ಮಾಡ್ತಾರೆ. ಸೊ ಇವತ್ತು ಗದಗದಲ್ಲಿ ಬಂಜಾರ ಸಮುದಾಯ ಅಂತಹ ಐತಿಹಾಸಿಕ ನಿರ್ಣಯಕ್ಕೆ ಬಂದು ನಿಂತಿದೆ. ಅದಕ್ಕೆ ಕಾರಣ ಏನು ಅಂದರೆ ಈ ಸರ್ಕಾರ ಆ ಸಮುದಾಯದಲ್ಲಿ ಹುಟ್ಟು ಹಾಕಿರುವಂತಹ ಆತಂಕ. ಇವತ್ತು ತಾವು ಅಲ್ಲಿ ಬಂದಾಗ ನಿಮಗೆ ಎಲ್ಲದೂ ವಿವರ ಗೊತ್ತಾಗತ್ತೆ, ನಮ್ಮ ಪರಂಪರೆಯ ಮೂಲಕ ನಸಾಬ್ ಹೇಗೆ ಆಗತ್ತೆ ಅಂತ. ಒಂದು ಸಾರಿ ನಸಾಬ್ ಆಯಿತು ಅಂದರೆ, ನ್ಯಾಯ ಮಹಾನ್ಯಾಯ ಪಂಚಾಯಿತಿ ಆಯಿತು ಅಂದರೆ ನೂರಕ್ಕೆ ನೂರರಷ್ಟು ಆ ಸಮುದಾಯ ಆ ತೀರ್ಮಾನವನ್ನು ಒಪ್ಕೊಳ್ಬೇಕು. ಇದು ಇಡೀ ಇವತ್ತು ಗದಗದಲ್ಲಿ ನಡೀತಾ ಇರುವಂತಹ ನಸಾಬ್ ಕರ್ನಾಟಕದಲ್ಲಿ ಇರುವಂತಹ ಮೂರು ಸಾವಿರದ ಮುನ್ನೂರು ತಾಂಡಗಳಿಗೆ ಈ ನಸಾಬ್ನ ನಿರ್ದೇಶನವನ್ನು ಕಳಿಸ್ತೇವೆ. ಗದಗದಲ್ಲಿ ಬಂಜಾರ ಸಮುದಾಯದ ಮಹಾನ್ಯಾಯ ಪಂಚಾಯಿತಿಯಲ್ಲಿ ಏನು ನಿರ್ಣಯ ಕೈಗೊಳ್ಳಲಾಗಿದೆ ಅಂತ, ಏನು ನಿರ್ಣಯ ಕೈಗೊಳ್ಳಲಾಗತ್ತೆ ಅದನ್ನು ಈಗಲೇ ಹೇಳೋದಕ್ಕಾಗಲ್ಲ. ಇವತ್ತು ಸಮಾಜದ ನಾಯಕ ಡಾವ್ ಕಾರ್ಬಾರಿ ಅಂತ ಹೇಳಿ ಏನು ಪ್ರಮುಖರು ಇರ್ತಾರೆ, ಅವರು ಅಲ್ಲಿ ಕೂತಿರ್ತಾರೆ. ಎಲ್ಲ ಸಮಸ್ಯೆಗಳನ್ನು ಅವರ ಮುಂದೆ ಎತ್ತಿಡ್ತೀವಿ. ಹಿಂದಿನ ಸರ್ಕಾರ ಯಾವ ತೀರ್ಮಾನ ಕೈಗೊಂಡಿತ್ತು, ಈಗಿನ ಸರ್ಕಾರ ಯಾವ ತೀರ್ಮಾನ ಕೈಗೊಂಡಿದೆ, ಹಿಂದಿನ ಸರ್ಕಾರದ ತೀರ್ಮಾನಕ್ಕೆ ಈಗಿನ ತೀರ್ಮಾನಕ್ಕೆ ಇರುವ ವ್ಯತ್ಯಾಸಗಳು ಏನು, ಇದರಿಂದ ಎದುರಾಗಬಹುದಾದ ಸವಾಲುಗಳು ಏನು, ಇವನ್ನೆಲ್ಲವನ್ನ ವಿಶದವಾಗಿ ವಿವರವಾಗಿ ಚರ್ಚೆ ಮಾಡ್ತವೆ. ಆ ನಂತರ ಬಂಜಾರ ಮಹಾನ್ಯಾಯ ಪಂಚಾಯಿತಿ ಇವತ್ತು ಯಾರು ಆ ಪೀಠದಲ್ಲಿ ನಾವು ಆಯ್ಕೆ ಮಾಡಿ ಕೂರಿಸಿರ್ತೀವಿ ಸಮುದಾಯದಿಂದ, ಅವರು ಒಂದು ನಿರ್ಣಯಕ್ಕೆ ಬರ್ತಾರೆ. ಹಾಗಾಗಿ ಬಂಜಾರ ಸಮುದಾಯ ಈ ಸರ್ಕಾರ ಉಂಟು ಮಾಡಿರುವ ಗೊಂದಲದಿಂದ, ಈ ಸರ್ಕಾರ ಉಂಟು ಮಾಡಿರುವ ಆತಂಕದಿಂದ ಅನಿವಾರ್ಯವಾಗಿ ನಸಾಬ್ ಕೈಗೊಳ್ಳುವಂತಹ ಸ್ಥಿತಿಗೆ ಬಂದು ನಿಂತಿದೆ. ಗದಗಲ್ಲದಲ್ಲಿ ಈ ನಸಾಬ್ ಅನ್ನುವಂತಹ ಮಹಾ ಈ ಸಮುದಾಯದ ಮಹಾನ್ಯಾಯ ಪಂಚಾಯಿತಿ ಆಗೋದಕ್ಕೆ ಈ ಸರ್ಕಾರದ ತೀರ್ಮಾನ ಕಾರಣ ಆಗಿದೆ. ಅಲ್ಲಿಯ ನಿರ್ಣಯಗಳು ಏನಾಗ್ತವೆ ಅದನ್ನು ಇಡೀ ಸಮುದಾಯಕ್ಕೆ ಮುಟ್ಟಿಸುವಂತಹ ಕೆಲಸವನ್ನು ನಾವು ಮಾಡಲಾಗತ್ತೆ. ಅದನ್ನು ಮಾತ್ರ ಇವತ್ತು ಮಾಧ್ಯಮದವರಿಗೆ ನಾವು ಹೇಳಬೇಕಾಗಿತ್ತು. ತಾವೆಲ್ಲರೂ ಅಲ್ಲಿಗೆ ಆ ನಸಾಬ್ ಮಹಾನ್ಯಾಯ ಪಂಚಾಯಿತಿಗೆ ಆಗಮಿಸಬೇಕು, ಅದನ್ನು ವರದಿ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೀವಿ. ನಸಾಬ್ ಇದರಲ್ಲಿ ಭಾಗವಹಿಸೋದಕ್ಕೆ ನಾನು ಬಂದಿರೋದ್ರಿಂದ ನನ್ನ ಮೇಲೆ ಕೂಡ ಸಾಮಾಜಿಕ ಬದ್ಧತೆಗಳು ಇರ್ತವೆ, ನಾನು ಹೇಗೆ ನಡ್ಕೊಳ್ಬೇಕು ಅಂತ. ಹಾಗಾಗಿ ಆ ಹೊಣೆಗಾರಿಕೆಯನ್ನು ನಾನು ನಿಭಾಯಿಸಲೇಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ತಾವು ಆಗಮಿಸಬೇಕು ಮತ್ತು ಸಹಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ. ಇದು ಈ ಸಮಾಜದಲ್ಲಿ ಸಾಮಾಜಿಕ ನ್ಯಾಯ ವ್ಯವಸ್ಥೆಯ ಒಳಗೆ ಈ ಎರಡು ಪದಗಳು ಅಸಂವಿಧಾನಿಕ ಪದಗಳು. ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹೇಳಿ ವಿಭಜನೆ ಮಾಡುವಂಥದ್ದೇ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿರುವಂಥದ್ದು, ಫಿಫ್ತ್ ಶೆಡ್ಯೂಲ್ನ ಆಶಯಕ್ಕೆ ವಿರುದ್ಧವಾಗಿರುವಂಥದ್ದು. ಅದರ ಬಗ್ಗೆ ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ಒಂದು ರೈಟ್ ಸಮುದಾಯದಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಇದು ರೈಟ್ನಲ್ಲಿಯೂ ಬರ್ತಾರೆ ಕೆಲವೊಬ್ಬರು, ಲೆಫ್ಟ್ನಲ್ಲಿಯೂ ಬರ್ತಾರೆ. ಸರ್ಕಾರ ತನ್ನ ಆದೇಶದಲ್ಲಿ ಏನು ಮಾಡಿದೆ, ಮುಕ್ತವಾಗಿ ಅವರಿಗೆ ಅವಕಾಶ ಕೊಟ್ಟು ನೀವು ಅಲ್ಲಾದರೂ ಪಡ್ಕೊಳ್ಬಹುದು, ಇಲ್ಲಾದರೂ ಪಡ್ಕೊಳ್ಬಹುದು ಅಂತ ಹೇಳಿದೆ. ಇದೇ ಅವೈಜ್ಞಾನಿಕ, ಇದೇ ತಪ್ಪು ನಿರ್ಧಾರ. ಸಮುದಾಯಗಳು, ಎಡ ಮತ್ತು ಬಲ ಸಮುದಾಯಗಳು ನಿರಂತರ ಮೂರು ದಶಕಗಳವರೆಗೆ ಹೋರಾಟ ಮಾಡಿದ್ದೇ ಈ ಗೊಂದಲ ಪರಿಹಾರಕ್ಕಾಗಿ. ಹಾಗಾಗಿ ನೀವು ಅಲ್ಲಿ ಲೆಫ್ಟಲ್ಲಿ ಬೇಕಾದರೂ ಪ ಅಂದರೆ ಗ್ರೂಪ್ ಎನಲ್ಲಿ ಬೇಕಾದರೂ ಪಡ್ಕೊಳ್ಳಿ, ಗ್ರೂಪ್ ಬಿನಲ್ಲಿ ಬೇಕಾದರೂ ಪಡ್ಕೊಳ್ಳಿ ಅಂತ ಹೇಳಿ ಗೊಂದಲವನ್ನು ಸೃಷ್ಟಿ ಮಾಡಿರೋದ್ರಿಂದ ರೈಟ್ ಸಮುದಾಯಕ್ಕೂ ತೃಪ್ತಿ ಇಲ್ಲ, ಲೆಫ್ಟ್ ಸಮುದಾಯಕ್ಕೂ ತೃಪ್ತಿ ಇಲ್ಲ. ನೀವು ಈ ಆತಂಕವನ್ನು ಜೀವಂತವಾಗಿಟ್ರಿ, ಈ ಸಮಸ್ಯೆಯನ್ನು ಜೀವಂತವಾಗಿಟ್ರಿ ಅಂತ ಹೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ಬಗ್ಗೆ ರೈಟ್ ಸಮುದಾಯದ ಪ್ರಮುಖರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ, ಎಡ ಸಮುದಾಯದ ಪ್ರಮುಖರು ಕೂಡ ಹೋರಾಟಕ್ಕೆ ಇಳಿದಿದ್ದಾರೆ. ಕೆಲವೊಂದು ಸಂಘಟನೆಗಳು ರಿಟ್ ಪಿಟಿಷನನ್ನು ಫೈಲ್ ಮಾಡಿದ್ದಾವೆ. ಸೊ ಇದರ ಬಗ್ಗೆ ಕಾನೂನಿನ ವ್ಯಾಪ್ತಿಯಲ್ಲಿ ಏನು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಸಮುದಾಯದ ಎಲ್ಲ ಹಿರಿಯರು ಕೂತು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಕಾನೂನು ವ್ಯಾಪ್ತಿಯಲ್ಲೂ ಕೂಡ ಹೋರಾಟ ಮುಂದುವರಿಯುತ್ತೆ.
ಈ ನಿಮ್ಮದೇ ಗ್ರೂಪ್ನಾಗಿರುವಂಥ ಅಲೆಮಾರಿಗಳು ಅದನ್ನು ನಮಗೆ ಇವ್ರ ಜೊತೆ ಸೇರಿಸ್ಬಾರ್ದು, ಭಾಳ ಮುಂದುವರೆದಂಥ ಜನಾಂಗ ಆ, ಬಂಜಾರ ಸಮುದಾಯ, ಅವ್ರ ಜೊತೆ ನಮ್ಗೆ ಸೇರಿಸಬಾರ್ದಾಗಿತ್ತು ಅಂತ ಹೇಳಿ ಅವ್ರ ವಾದನೂ ಆಯ್ತು.
ಒಂದು ಒಂದು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಅಲೆಮಾರಿಗಳಿಗೆ ಪ್ರತ್ಯೇಕವಾದಂತಹ ಗುಂಪನ್ನು ರಚನೆ ಮಾಡಿ ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿತ್ತು. ಹಾಗೆಯೇ ಇನ್ನೊಂದು ಗುಂಪುಗಳನ್ನು ಮಾಡಿ ನಾಲ್ಕು ಜಾತಿಗಳಿಗೆ ಪ್ರತ್ಯೇಕ ಗುಂಪುಗಳನ್ನು ಮಾಡಿತ್ತು. ಅದರ ಹಿಂದೆ ವೈಜ್ಞಾನಿಕ ಆಧಾರಗಳು ಇದ್ವು, ಯಾಕೆ ಈ ಗುಂಪುಗಳನ್ನು ಮಾಡಿದ್ವಿ ಅಂಥೇಳಿ. ಸೊ ನಾಗಮೋಹನ್ ದಾಸ್ ಆಯೋಗ ಅವುಗಳನ್ನು ಐದು ಗುಂಪಾಗಿ ಮಾಡಿತ್ತು. So without any study, without any forming any form of commission, ಕ್ಯಾಬಿನೆಟ್ ಸಡನ್ನಾಗಿ ಆ ಐದು ಗುಂಪುಗಳನ್ನು ಮೂರು ಗುಂಪಿಗೆ ಮಾಡ್ತೀನಿ ಅಂತ ಹೇಳೋದಕ್ಕೆ ಇವರಿಗೆ ಯಾವ ಆಧಾರ ಇದೆ? ಇದೇ ಅನ್ಸೈಂಟಿಫಿಕ್ಕು. ಇವರ ಹತ್ರ ರಾಜಕೀಯ ತೀರ್ಮಾನ ಬಿಟ್ಟರೆ ಬೇರೆ ಯಾವ ತೀರ್ಮಾನಗಳು ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗುತ್ತೆ. ಕನಿಷ್ಠ ಮೂರು ಗುಂಪುಗಳನ್ನು ನಾವು ಮಾಡ್ತೀವಿ ಅನ್ನೋದಕ್ಕೆ ಒಂದು ಸ್ಟಡಿ ಆಧಾರ ಇರಬೇಕಿತ್ತು, ಒಂದು ಸಮಿತಿ ಆಗಬೇಕಿತ್ತು, ಸಂಪುಟ ಉಪಸಮಿತಿ ಆಗಬೇಕಿತ್ತು, ಅಥವಾ ಒಂದು ಆಯೋಗ ಆಗಬೇಕಿತ್ತು. ಆಯೋಗ ಕೊಟ್ಟಂತಹ ವರದಿಯಲ್ಲಿ ಐದು ಗುಂಪನ್ನು ಒಪ್ಪಲ್ಲ ಅಂದರು. ನಮ್ಮ ಹಿಂದಿನ ಸಚಿವರಾದಂಥ ಮಾಧುಸ್ವಾಮಿ ಅವರು ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ನಾಲ್ಕು ಗುಂಪುಗಳನ್ನು ಮಾಡಿದ್ರು, ನಾಲ್ಕನ್ನೂ ಹೊರಗೆ ಬಿಟ್ಟರು, ಈ ಐದನ್ನೂ ಹೊರಗೆ ಬಿಟ್ಟರು. ಕ್ಯಾಬಿನೆಟ್ ಪೊಲಿಟಿಕಲ್ ಡಿಸಿಷನ್ ತಗೊಳ್ತು. ಅರ್ಧ ಗಂಟೆ ತೀರ್ಮಾನದಲ್ಲಿ, ಅರ್ಧ ಗಂಟೆ ಕ್ಯಾಬಿನೆಟ್ ತೀರ್ಮಾನದಲ್ಲಿ ಐದಿರೋದನ್ನು ಮೂರನ್ನು ತಂದರು. ಆ ಜಾತಿಯನ್ನು ಎಲ್ಲಿ ಸೇರಿಸೋದು, ಈ ಜಾತಿಯನ್ನು ಎಲ್ಲಿ ಸೇರಿಸೋದು, ಇವರಿಗೆ ನೀವು ಲೆಫ್ಟಲ್ಲಾದರೂ ಸರ್ಟಿಫಿಕೇಟ್ ತಗೊಳ್ಳಿ, ರೈಟಲ್ಲಾದರೂ ಸರ್ಟಿಫಿಕೇಟ್ ತಗೊಳ್ಳಿ. ಇದು ಪೊಲಿಟಿಕಲ್ ಡಿಸಿಷನ್ ಮಾಡುವಂತಹ ವಿಚಾರವ? ಹಾಗಾಗಿ ಕೇವಲ ರಾಜಕೀಯ ಸ್ವಾರ್ಥಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ.